ನಮಸ್ಕಾರ ಗೆಳೆಯರೇ, ನಾನು ನಂದೀಶ್ ಮಂಡ್ಯ, Swabhimani Divyang YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ ತುಂಬ ಜನ ನೋಡ್ತಾ ಇದ್ದೀರಾ, ಪದೇ ಪದೇ ಕೇಳ್ತಾ ಇದ್ದಾರೆ ಅಂತ ಬೇಜಾರು ಮಾಡ್ಕೊಬೇಡಿ. ದಯವಿಟ್ಟು ನನ್ನ ವಿಡಿಯೋನ, ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಲೇ ನನಗೆ ಎಲ್ಲ ವೀಡಿಯೋಗಳು ನೋಡೋಕ್ಕಾಗೋದು ನೀವು. ಆಮೇಲೆ ಬೆಲ್ಲೈಕನ್ ಒತ್ತೋದು ಮರಿಬೇಡಿ, ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ದಯವಿಟ್ಟು ತಮ್ಮೆಲ್ಲರಲ್ಲೂ ಕಳಕಳಿಯ ಮನವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ಇವತ್ತಿನ ವಿಶೇಷವಾಗಿ ಒಂದು ಹೊಸ ಯೋಜನೆ ಬಗ್ಗೆ, ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಯೋಜನೆಯ ಬಗ್ಗೆ ನಿಮಗೆ ತಿಳಿಸ್ಕೊಡೋಕೆ ಬರ್ತೀನಿ. ಇದು ನಮ್ಮ ವಿಕಲಚೇತನರಿಗೆ ಎಷ್ಟು ಮಟ್ಟಿಗೆ ಉಪಯೋಗ ಆಗ್ಬೋದು ನನಗೆ ಗೊತ್ತಿಲ್ಲ, ಬಟ್ ಆದರೂ ಉಪಯೋಗ ಇದೆ. ಇದು ಆಗುವಂಥವ್ರು, ಅಂದರೆ ಉಪಯೋಗ ಆಗುವಂಥವ್ರು ಈ ಒಂದು ಯೋಜನೆಯನ್ನು ಪಡ್ಕೊಳ್ಳಿ ಅಂತ ಇದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಕೇಂದ್ರ ಸರ್ಕಾರದ ಆತ್ಮನಿರ್ಭರ್ ಭಾರತ್ ಅಭಿಯಾನ ಮತ್ತು ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ, ಅಂದರೆ PMFME ಯೋಜನೆ ಬಗ್ಗೆ ನಿಮಗೆ ಇವತ್ತು ಬಹಳ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಯೋಜನೆ ಒಟ್ಟಾರೆಯಾಗಿ ಬಹಳ, ಈ ಯೋಜನೆಯಲ್ಲಿ ಶೇಕಡ 50ರಷ್ಟು ಅಥವಾ ರು 1 15 ಲಕ್ಷ ಸಹಾಯಧನವನ್ನು ಕೇಂದ್ರ ಸರ್ಕಾರ 6 ಲಕ್ಷ ಮತ್ತು ರಾಜ್ಯ ಸರ್ಕಾರ 9 ಲಕ್ಷ ಸಹಾಯಧನವನ್ನು ಕೊಡ್ತಾ ಇದೆ ಈ ಉದ್ದಿಮೆಗೆ ಸಬ್ಸಿಡಿನ. ಅಂದರೆ ನಿಮಗೆ ಗರಿಷ್ಠ 50ರಷ್ಟು, ಆಯಿತಾ? ಗರಿಷ್ಠ 50ರಷ್ಟು ಅಥವಾ ಗರಿಷ್ಠ ರು ಅಂದರೆ ಹೆಚ್ಚಿನದಾಗಿ ಅಂತ ಅಂದರೆ 15 ಲಕ್ಷದವರೆಗೆ ಇದಕ್ಕೆ ಸಬ್ಸಿಡಿ ಕೊಡ್ತಾರೆ ಈ ಸಾಲ ಸೌಲಭ್ಯಕ್ಕೆ, ಈ ಉದ್ಯಮಕ್ಕೆ ಪ್ರಾರಂಭ ಮಾಡೋರು. ಈ ಸಬ್ಸಿಡಿ ಅನ್ನು ಪಡ್ಕೋಬೇಕಾದ್ರೆ ನೀವು ಈ ಯೋಜನೆ ಕೆಳಗಡೆ ನೀವು ಅರ್ಜಿಯನ್ನು ಹಾಕಿ ಸ್ವಯಂ ಉದ್ಯೋಗವನ್ನು ಸ್ಟಾರ್ಟ್ ಮಾಡ್ಬೋದು. ಈ ಸ್ವಯಂ ಉದ್ಯೋಗ ಅಂದರೆ ಯಾವುದು ಅಂತ ತಿಳ್ಕೊಬೇಕು ನೀವು. ಈ ಕಿರು ಉದ್ಯಮದ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ದಾರೆ ಅವರು, ಅರ್ಥ ಆಯ್ತಾ? ಇದು ಬಂದು ನೋಡಿ, ರಾಜ್ಯ ಸರ್ಕಾರ 15 ಲಕ್ಷ ಸಬ್ಸಿಡಿಲಿ 6 ಲಕ್ಷವನ್ನು ಕೇಂದ್ರ ಸರ್ಕಾರ ಕೊಡ್ತಾರೆ, 9 ಲಕ್ಷವನ್ನು ಇವರು ರಾಜ್ಯ ಸರ್ಕಾರದವ್ರು ಕೊಡ್ತಾ ಇದ್ದಾರೆ. ಹಾಗೆ ಇದು ಎರಡು ಸೇರಿ ನಿಮಗೆ ಅಂದರೆ 15 ಲಕ್ಷದವರೆಗೂ ನೀವು ಸಬ್ಸಿಡಿಯನ್ನು ತಗೋಬೋದು ಅನ್ನೋದು ಆಗಿದೆ. ನೀವು ಎಷ್ಟು ಮಟ್ಟಿಗೆ ನಿಮ್ಮ ಉದ್ಯಮ ಇರುತ್ತೆ, ಎಷ್ಟು ಕ್ವಾಂಟಿಟಿ ಅಥವಾ ಕ್ವಾಲಿಟಿ ಮತ್ತು ಆ ದುಡ್ಡಿನ ಪ್ರಮಾಣ ಎಷ್ಟಿರುತ್ತೆ, ಪ್ರಾಜೆಕ್ಟ್ ಪ್ರಮಾಣ, ಕಾಸ್ಟು, ಅದರಲ್ಲಿ ನೀವು ಇಷ್ಟನ್ನ ನೀವು ಹಾಕೋಕ್ಕೆ ರೆಡಿ ಇರಬೇಕು. ಒಂದು ಇನ್ನೊಂದು ಏನಂತ ಅಂದರೆ, ಈಗರಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಅಂದರೆ ನಿಮ್ಮ ಬಂಡವಾಳ ಹೂಡಿಕೆ ಅಂದರೆ 100ಕ್ಕೆ 90 ಭಾಗ ಸರ್ಕಾರಗಳು ಕೊಡುತ್ತೆ, ಸಾಲ ಕೊಡುತ್ತೆ ಬ್ಯಾಂಕು. ಇನ್ನೂ 10%ನ ನಿಮ್ಮ ಕೈನಿಂದ ಹಾಕೋಕ್ಕೆ ರೆಡಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ ಇದರಲ್ಲಿ, ಆಯಿತಾ? ಯಾವ್ಯಾವುದು ಅಂದರೆ, ನೀವು ಹೊಸ ಆಹಾರ ಸಂಸ್ಕರಣಾ ನೋಡಿ, ಇದು ಬರೀ ಬಂದು ಹೊಸ ಆಹಾರ ಸಂಸ್ಕರಣವನ್ನು ಪ್ರಾಥಮಿಕ ಬಂಡವಾಳದಲ್ಲಿ ಏನೇನೋ ಆಹಾರ ಸಂಸ್ಕರಣಾ ಚಟುವಟಿಕೆಗಳಲ್ಲಿ ತೊಡಗಿಸುವ ಸ್ವಯಂ ಸಹಾಯ ಸಂಘಗಳು ಅಥವಾ ಸದಸ್ಯರುಗಳಲ್ಲಿ ದುಡಿಯುವ ಬಂಡವಾಳ, ಉಪಕರಣ ಖರೀದಿ ಪ್ರಗತಿ ಮತ್ತು ಗರಿಷ್ಠ ರು 40,000 ಕಡಿಮೆ ಬಡ್ಡಿ ದರ ಸಾಲ. ಪ್ರತಿ ಸ್ವಸಹಾಯ ಸಂಘಕ್ಕೆ ಗರಿಷ್ಠ ರು 4 ಲಕ್ಷ ಉದ್ಯಮಕ್ಕೆ ಸಾಲ ಪಡೆಯೋದಕ್ಕೆ ಅವಕಾಶ ಇದೆ. ಆಯಿತಾ? ಸಾಮಾನ್ಯ ಮೂಲ ಸೌಕರ್ಯ ಸ್ಥಾಪನೆ ಏನಂತಪ್ಪ ಅಂದರೆ, ಸಾಮಾನ್ಯ ಮೂಲಭೂತ ಸೌಕರ್ಯ ಸೃಷ್ಟಿಗೆ ಶೇಕಡ 35ರಷ್ಟು ಸಾಲ ಸಂಪರ್ಕ ಸಹಾಯಧನ, ಗರಿಷ್ಠ ಸಹಾಯಧನ ರು 3 ಕೋಟಿ. ಆಯಿತಾ? ಅರ್ಹ ಸಂಸ್ಥೆಗಳು, ರೈತ ಉತ್ಪಾದಕರ ಸಂಸ್ಥೆಗಳು, ಕಂಪನಿಗಳು, ಆಯ್ತಲ್ವಾ, ಸಹಕಾರಿಗಳು, ಸ್ವಸಹಾಯ ಸಂಘಗಳು ಮತ್ತು ಅವರ ಒಕ್ಕೂಟ ಮತ್ತು ಸರ್ಕಾರಿ ಸಂಸ್ಥೆಗಳು. ಅರ್ಜಿದಾರರು ಸಂಸ್ಥೆಯ ಕನಿಷ್ಠ ವಹಿವಾಟು ಅಥವಾ ಅನುಭವದ ಯಾವುದೇ ಪೂರ್ವ, ಆಯಿತಾ, ವಿಂಗಡಣೆ, ಶ್ರೇಣೀಕರಣ, ಸಂಗ್ರಹಣೆ, ಸಾಮಾನ್ಯ ಸಂಸ್ಕರಣೆ, ಪ್ಯಾಕಿಂಗು ಮತ್ತು ಪ್ರಯೋಗಾಲಯ ಇತ್ಯಾದಿ ಘಟಕಗಳನ್ನು ಸ್ಥಾಪಿಸಲು ಅವಕಾಶ ಇದೆ ಈ ಉದ್ಯಮದಲ್ಲಿ. ಬ್ರ್ಯಾಂಡಿಂಗು ಮತ್ತು ಮಾರುಕಟ್ಟೆ ಸಹಾಯ. ಏನು ಬ್ರ್ಯಾಂಡಿಂಗ್ಗೆ ನೋಡಿ, ನೀವು ಉದ್ಯಮ ಮಾಡ್ತೀರಾ, ಉದ್ಯಮಕ್ಕೆ ಆದಮೇಲೆ ನೀವು ಉತ್ಪಾದನೆ ಮಾಡಿದಂಥದ್ದು ಅಥವಾ ಸಂಸ್ಕರಣೆ ಮಾಡಿದಂಥ ಆಹಾರ ಘಟಕದಲ್ಲಿ ಅದನ್ನು ಬ್ರ್ಯಾಂಡಿಂಗ್ ಮಾಡಿ ಮಾರುವಾಗ ಮಾರುಕಟ್ಟೆಗೂ ಕೂಡ ಅವರು ಸಹಾಯ ಮಾಡ್ತಾರೆ. ಮಾರ್ಕೆಟಿಂಗ್ ಬಗ್ಗೆ ಬ್ರ್ಯಾಂಡಿಂಗ್ ಮತ್ತು ಮಾರುಕಟ್ಟೆ ಚಟುವಟಿಕೆಗಳು, ಪ್ಯಾಕೇಜಿಂಗು, ಜಾಹೀರಾತು, ಸಾಮಾನ್ಯ ಬ್ರ್ಯಾಂಡು ಅಭಿವೃದ್ಧಿ, ಚಿಲ್ಲರೆ ಮಾರಾಟ ಸಂಸ್ಥೆಗಳೊಂದಿಗೆ ಒಡಂಬಡಿಕೆ ಮಾಡಿಕೊಳ್ತಾರೆ ಇತ್ಯಾದಿಗಳು ಶೇಕಡ 50ರಷ್ಟು ಸಹಾಯಧನ ಮಾಡ್ತಾರೆ. ಅರ್ಹ ಸಂಸ್ಥೆಗಳು, ರೈತ ಉತ್ಪಾದಕರ ಸಂಸ್ಥೆಗಳು, ಕಂಪನಿಗಳು, ಸಹಕಾರಿಗಳು, ಆಯಿತಾ, ಸ್ವಸಹಾಯ ಸಂಘಗಳು, ಸಹಕಾರಿ ಸಂಸ್ಥೆಗಳು ಮತ್ತು ಕಿರು ಆಹಾರ ಸಂಸ್ಕರಣೆ ಉದ್ಯಮಗಳನ್ನು ವಿಶೇಷ ಉದ್ದೇಶ ಸಂಸ್ಥೆ, ಆಯ್ತಲ್ವಾ? ಇಷ್ಟು ಇದೆ ನೋಡಿ ಅಲ್ವಾ? ಇದಾದಮೇಲೆ ಇದೇನಪ್ಪ ಅಂದ್ರೆ ಮುಖ್ಯವಾಗಿ ತಿಳ್ಕೊಬಿಡಿ ನೀವು. ನೀವು ಯಾವ್ದಾದ್ರು ನಿಮ್ಮ ಸಂಘಟನೆಗಳು, ಸ್ವಸಹಾಯ ಸಂಘಗಳು, ಸಹಕಾರ ಸಂಘಗಳು ಅಲ್ವಾ, ಇದೆಲ್ಲ ಇದ್ದರೆ ನೀವು ಸಂಘದಲ್ಲಿರುವಂಥ ವೈಯಕ್ತಿಕ ಸದಸ್ಯರುಗಳು ಮಾಡ್ತೀವಿ ಅಂದರೆ ಅದಕ್ಕೂ ಸಾಲವನ್ನು ಕೊಡ್ತಾರೆ. ವೈಯಕ್ತಿಕ ಮೊತ್ತಕ್ಕೆ ಎಷ್ಟು ಕೊಡ್ಬೋದು, ಆ ಉದ್ಯಮಕ್ಕೆ ಎಷ್ಟು ಕಾಸ್ಟ್ ಆಗುತ್ತೋ ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ನೋಡಿ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಸಾಲವನ್ನು ನೀವು ಪಡಿಬೇಕು ಅಂತಂದರೆ ಕೆಲವೊಂದೆಲ್ಲ ತುಂಬ ಕ್ರೈಟೀರಿಯಾ ಇದೆ ಇದರಲ್ಲಿ, ಯಾವ್ಯಾವುದಕ್ಕೆ ಇವರು ಬಂಡವಾಳನ ಇದು ಮಾಡ್ತಾರೆ ಅನ್ನೋದು ಕೂಡ ಇದೆ ಇದರಲ್ಲಿ ತುಂಬ. ಅರ್ಥ ಆಯ್ತಾ? ನೋಡಿ, ಯೋಜನೆಯ ವೈಶಿಷ್ಟ್ಯತೆಗಳೇನು ಅಂದರೆ ನೋಡಿ, ಇದು ಬಹಳ ಮುಖ್ಯ, ಇಂಪಾರ್ಟೆಂಟು. ಕೆಲವರೆಲ್ಲ ನಮ್ಗೆ ಗೊತ್ತಾಗಲ್ಲ ಅಂತಾರೆ. ನೋಡಿ, ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಮತ್ತು ಪ್ರಗತಿಯಲ್ಲಿ ತ್ವರಿತಗತಿಯಲ್ಲಿ ಅರ್ಜಿ ವಿಲೇವಾರಿ ಮಾಡ್ತಾರಂತೆ ಇವರು. ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಿಂದ ಉಚಿತವಾಗಿ ಯೋಜನೆ ಪ್ರಸ್ತಾವನೆ ಸಿದ್ಧತೆ ಮತ್ತು ಅರ್ಜಿ ಸಲ್ಲಿಕೆಗೆ ಸಹಾಯ ಮಾಡ್ತಾರೆ. ನೋಡಿ, ಅವ್ರು ನಮ್ಗೆ ಏನು ಹೇಳಿದ್ರು ಅಂದರೆ, ಜಿಲ್ಲೆಯಲ್ಲಿ ಸಂಪನ್ಮೂಲ ವ್ಯಕ್ತಿ ಈ ಒಂದು ಯೋಜನೆಗೆ ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಸಂಪನ್ಮೂಲ ವ್ಯಕ್ತಿಗಳನ್ನು ಅಪಾಯಿಂಟ್ ಮಾಡಿದ್ದಾರೆ. ಈ ಒಂದು ಅಪಾಯಿಂಟ್ ಮಾಡಿರುವಂಥ ಸಂಪನ್ಮೂಲ ವ್ಯಕ್ತಿಗಳನ್ನ ನೀವೇನಾದ್ರು ಭೇಟಿ ಮಾಡಿದ್ರೆ ಈ ಯೋಜನೆ ಬಗ್ಗೆ ಸಂಪೂರ್ಣ ತಿಳುವಳಿಕೆಯನ್ನು ಕೊಟ್ಟು ಅವರು ನೀವು ಅರ್ಜಿ ಹಾಕಿ ಸಾಲ ಸಿಗೋವರೆಗೂ ನಿಮಗೆ ಏನು ಮಾಡ್ತಾರೆ ಹೇಳಿ, ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಸಹಾಯ ಮಾಡ್ತಾರೆ. ಈ ಪ್ರತಿಯೊಂದು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ನಿಮಗೆ ಗೈಡೆನ್ಸ್ ಕೊಡೋಕ್ಕಿರ್ತಾರೆ. ದಯವಿಟ್ಟು ಅವ್ರನ್ನ ಭೇಟಿ ಮಾಡಿದ್ರೆ ನಿಮಗೆ ಈ ಒಂದು ಮಾಹಿತಿ ಸಿಗುತ್ತೆ. ಅರ್ಥ ಆಯ್ತಾ? ಆಹಾರ ಸಂಸ್ಕರಣಾ ತಾಂತ್ರಿಕತೆಗಳಲ್ಲಿ ಬಗ್ಗೆ ಉಚಿತವಾಗಿ ತರಬೇತಿ. ನೋಡಿ, ಆಹಾರ ಸಂಸ್ಕರಣಾ ಘಟಕಗಳು ಮಾಡ್ತೀವಿ ಅಂದರೆ ತಾಂತ್ರಿಕತೆ ಬಗ್ಗೆ ಉಚಿತವಾಗಿ ನಿಮಗೆ ತರಬೇತಿ ತಗೋತಾರೆ. ಆಯಿತಾ? ಆಮೇಲೆ ಕೊಡ್ತಾರೆ ಅವರೇ, ನಿಮಗೆ ಉಚಿತವಾಗಿ ಕೊಡ್ತಾರೆ. ಯೋಜನೆಯಡಿ ಒದಗಿಸುವ ಸಾಲಕ್ಕೆ ಕ್ರೆಡಿಟ್ ಗ್ಯಾರಂಟಿ, ಆಯಿತಾ, CGTMSE ಸಂಸ್ಥೆಯಿಂದ ನಿಮಗೆ ಕ್ರೆಡಿಟ್ ಗ್ಯಾರಂಟಿ ಕೂಡ ಕೊಡ್ತಾರೆ. ಯೋಜನೆ ಸ್ಥಾಪಿಸಬಹುದಾದ ಆಹಾರ ಸಂಸ್ಕರಣಾ ಉದ್ಯಮಿಗಳು ಯಾವ್ಯಾವು ಅಂದರೆ ಸಿರಿಧಾನ್ಯ ಮತ್ತು ಇತರೆ ಧಾನ್ಯಗಳ ಸಂಸ್ಕರಣೆ, ಬೆಲ್ಲ ನಿಂಬೆ ಉತ್ಪನ್ನಗಳು, ಬೇಕರಿ ಉತ್ಪನ್ನಗಳು, ಕೋಲ್ಡ್ ಪ್ರೆಸ್ಡ್ ಆಯಿಲ್, ಮೆಣಸಿನ ಪುಡಿ ಘಟಕಗಳು, ಅನಾನಸ್ ಸಂಸ್ಕರಣಾ ಘಟಕಗಳು, ಮಸಾಲ ಉತ್ಪನ್ನಗಳ ಘಟಕಗಳು. ಅಂದರೆ ಗೊತ್ತಲ್ಲ ನಿಮಗೆ, ಮೆಣಸಿನಕಾಯಿ ಪುಡಿ, ಖಾರದ ಪುಡಿ, ಪೆಪ್ಪರ್ ಪೌಡ್ರು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈ ಥರದ್ದೆಲ್ಲ ತುಂಬ ಇರ್ತಾವಲ್ಲ ಮಸಾಲ ಪದಾರ್ಥ, ಅದನ್ನು ಮಾಡಕ್ಕೆ ಮಾಡ್ಬೋದು. ತೆಂಗಿನ ಉತ್ಪನ್ನಗಳು, ತೆಂಗಿನ ನಾರು ತಯಾರು ಮಾಡುವಂಥದ್ದು, ಮಸಾಲ ಉತ್ಪಾದಕ ಘಟಕಗಳೆಲ್ಲ ಆಯಿತು. ಕುಕ್ಕೂಟ ಉತ್ಪನ್ನಗಳು ಅಂದರೆ ಕೋಳಿ ಸಾಕಾಣಿಕೆ ಕೂಡ ಇದೆ ನೋಡಿ ಇದರಲ್ಲಿ, ಆಯಿತಾ. ವಿವಿಧ ಹಣ್ಣು ಮತ್ತು ತರಕಾರಿ ಉತ್ಪಾದನೆಗಳು ಇತ್ಯಾದಿ. ಅಂದರೆ ಇಲ್ಲಿ ಒಂದು ಟೆಸ್ಟ್ ಕೊಟ್ಟಿದ್ದಾರೆ ಇವರು. ಅಂದರೆ ಅರ್ಜಿ ಸಲ್ಲಿಸುವಾಗ ನೀವು ಆದಷ್ಟು ನನಗೆ ನಮ್ಮ ಮಂಡ್ಯ ಜಿಲ್ಲಾ ಪಂಚಾಯತಿ CEO ಅವರು ಮಾತಾಡುವಾಗ ಹೇಳಿದ್ರು, ದಯವಿಟ್ಟು ನೀವು ಕೊಂಡಿ ಸಂಸ್ಕರಣೆ ಮಾಡಿ ಮಾರೋದ್ರಲ್ಲಿ ಲಾಭ ಕಡಿಮೆ ಇದೆ, ದಯವಿಟ್ಟು ಆದಷ್ಟು ನಿಮ್ಮ ಸ್ಥಳೀಯವಾಗಿ ಸಿಗುವಂಥದ್ದು ಅಥವಾ ನಿಮ್ಮ ಹೊಲಗದ್ದೆಗಳಲ್ಲಿ ಬೆಳೆದಂಥ ಅದನ್ನು ಇಟ್ಕೊಂಡು ಸಣ್ಣದಾಗಿ ನೀವು ಶುರು ಮಾಡಿದ್ರೆ ಮುಂದೆ ಅದನ್ನು ದೊಡ್ಡದಾಗಿ ಮಾಡ್ಬೋದು ಅನ್ನೋದು ಕೂಡ ಒಂದು ಪಾಯಿಂಟನ್ನು ಸೇರಿಸಿದ್ರು ಅವರು. ಹಂಗಾಗಿ ನೋಡಿ, ನಮ್ಮ ಈ ಒಂದು ಉದ್ಯಮಕ್ಕೆ ಸಹಾಯ ಮಾಡೋದಕ್ಕೆ ಬಂದಿದ್ದಾರೆ. ಬಟ್ ಏನಂದರೆ ಬ್ಯಾಂಕ್ನವರು ಒಂದು ಮಾತು ಹೇಳಿದ್ದಾರೆ, ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾನು ಯೋಜನೆ ಇರೋದು ನಿಜ, ಯೋಜನೆ ಬಗ್ಗೆ ರಾಜ್ಯ ಸರ್ಕಾರದಿಂದ 206 ಕೋಟಿ ರೂಪಾಯಿ ಮೀಸಲಿಟ್ಟಿರೋದು ಇಡೀ ರಾಜ್ಯಕ್ಕೆ, ಅದು ನಿಜನೇ, ಅದು ಹೇಳಿದ್ದಾರೆ, ಕೃಷಿ ಸಚಿವರೇ ಹೇಳಿದ್ದಾರೆ. 206 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ಇದನ್ನು ಇಂಪ್ಲಿಮೆಂಟೇಷನ್ ಮಾಡೋಕ್ಕೂ ಕೂಡ ಈಗ ತುಂಬ ಜನ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಇಲಾಖೆ ಬಹಳ ಕಷ್ಟಪಡ್ತಾ ಇದೆ. ಅದರಿಂದ ಈ ಒಂದು ಸೌಲಭ್ಯವನ್ನು ನೀವು ಪಡ್ಕೋಬೇಕು ಅನ್ನೋದು ನನ್ನ ಆಶಯ, ಆಯಿತಾ. ಅದರಲ್ಲಿ ನಮ್ಮ ವಿಕಲಚೇತನರು ದಯವಿಟ್ಟು ವೈಯಕ್ತಿಕವಾಗಿ ಉದ್ಯಮ ಸ್ಟಾರ್ಟ್ ಮಾಡೋರು, ಸಂಘಟನೆಗಳು, ಸ್ವಸಹಾಯ ಸಂಘಗಳು, ಸಹಕಾರ ಸಂಘಗಳು ಏನಾದ್ರು ಇದ್ರ ಬಗ್ಗೆ ಏನಾದ್ರು ಒಂದು ಉದ್ಯಮ ಮಾಡಬೇಕು ಅಂತ ಏನಾದ್ರು ನೀವು ಮನಸ್ಸು ಮಾಡಿದರೆ ದಯವಿಟ್ಟು ಈ ಒಂದು ಯೋಜನೆಯ ಬಗ್ಗೆ ನೀವು ತಿಳ್ಕೊಂಡು, ಇನ್ನೂ ಬೇಕಾದ್ರೆ ನೀವು ನನಗೆ ಫೋನ್ ಮಾಡಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಇದ್ರ ಕೆಳಗಡೆ ಫೋನ್ ನಂಬರು ಮತ್ತು ಅದ್ರ ಬಗ್ಗೆ ಮಾಹಿತಿ ಕೊಡುವಂಥ ಹೆಲ್ಪ್ಲೈನ್ ಎಲ್ಲ ನಂಬರ್ನು ಹಾಕಿ ನಮಗೆ ಈ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ನೀವು ದಯವಿಟ್ಟು ಅವ್ರನ್ನ ಸಂಸ್ಕಾರ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿರುವಂಥ ಸಂಪನ್ಮೂಲ ವ್ಯಕ್ತಿಗಳನ್ನ ಭೇಟಿ ಮಾಡಿ ಈ ಒಂದು ಯೋಜನೆಗೆ ಅರ್ಜಿ ಹಾಕಿ. ಜೊತೆಗೆ ನೀವು ಬ್ಯಾಂಕ್ ಮ್ಯಾನೇಜರ್ ಕೂಡ ನನಗೆ ಬಂದಿದ್ದಾಗ ಹೇಳಿದ್ರು, ಅವಾಗಲೇ ಹೇಳ್ತಾ ಇದ್ದು ಮಧ್ಯ ಬಿಟ್ಟೆ, ನೀವು ಸಿಬಿಲ್ ಸ್ಕೋರು ಮತ್ತು ದಾಖಲಾತಿಗಳು ಕರೆಕ್ಟಾಗಿರಬೇಕು. ಇದಕ್ಕೆ ಸುರುಟಿ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು. ಸುರುಟಿ ತುಂಬ ಅಷ್ಟೊಂದು ಏನಿಲ್ಲ, ಕಾಗದ ಪತ್ರಗಳು ಕರೆಕ್ಟಾಗಿದ್ದರೆ, ಸುರುಟಿ ನಿಮಗೆ ಸಿಬಿಲ್ ಸ್ಕೋರ್ ಕರೆಕ್ಟಾಗಿದ್ದರೆ, ನಿಮ್ಮ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಬ್ಯಾಂಕ್ನಲ್ಲಿ ಎಲ್ಲ ವ್ಯವಹಾರಗಳು ಕರೆಕ್ಟಾಗಿದ್ದರೆ ನಿಮಗೆ ಅತಿ ಬೇಗ ಸಾಲವನ್ನು ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಇದೊಂದು ಪ್ರಯತ್ನ ಮಾಡಿ ನೋಡೋಣ, ಇದೊಂದು ಪ್ರಯತ್ನ ಮಾಡಿ ನಾವು ಅರ್ಜಿ ಸಲ್ಲಿಸೋಣ. ಎಲ್ಲ ಕಡೆ ಸ್ವಲ್ಪ ವಿಕಲಚೇತನರು ಕೂಡ ಇದ್ರಲ್ಲಿ ಭಾಗವಹಿಸೋಣ. ನೀವು ನಮಗೂ ಕೂಡ ಸೇಮು ಇರೋದ್ರಿಂದ ನೀವೆಲ್ಲ ಇದು ಪ್ರಯೋಜನ ಪಡ್ಕೋಬೇಕು ಅಂತ ಹೇಳ್ತೀನಿ. ಏಕೆಂದರೆ ಎಷ್ಟೋ ಜನ ವಿಕಲಚೇತನರು ಕನ್ಸು ಕಾಣ್ತಾ ಇರ್ತಾರೆ, ನಾನು ಏನಾದ್ರು ಮಾಡಬೇಕು, ನಾನು ಏನಾದ್ರು ಉದ್ಯಮ ಮಾಡಬೇಕು, ನಾನು ವೈಯಕ್ತಿಕವಾಗಿ ಜೀವನವನ್ನು ಕಳೀಬೇಕು ಅಂತ. ನೀವು ಮತ್ತೆ ಅದನ್ನೇ ಪ್ರಶ್ನೆ ಕೇಳಿಬಿಡಿ, ನಮ್ಮ ಬ್ಯಾಂಕಲ್ಲಿ ಸಾಲ ಕೊಡ್ತಾರಾ ಸರ್ ವಿಕಲಚೇತನರಿಗೆ ಅಂತ. ಖಂಡಿತ ಕೊಡ್ತಾರೆ. ಕೊಡಲಿಲ್ಲ ಅಂದರೆ ಬೇಕಾದ್ರೆ ನಾವು ಅವರು ಈ ಒಂದು ಯಾವುದು ಕ್ಯಾಪ್ಕೋ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯ ನಿರ್ದೇಶಕರು MD ಅವರು ಇದ್ದಾರೆ, ಶಿವಶಂಕರ್ ಅಂತ, ಅವರೇ ಕೂಡ ಖುದ್ದು ಬಂದು ಈ ಸೆಮಿನಾರಲ್ಲಿ ಭಾಗವಹಿಸಿದರು. ಅವರು ನಂಬರ್ಗಳನ್ನ ಕೊಟ್ಟಿದ್ದಾರೆ. ಇದೇನಾರ ಆಗಿಲ್ಲ ಅಂದರೆ ಖಂಡಿತ ನಮ್ಮನ್ನು ಭೇಟಿ ಮಾಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅಂಥವನ್ನ ನಾವು ಅನುಭವ ಪಡ್ಕೊಂಡು ನಾವು ಅವ್ರ ಹತ್ರ ಹೋಗೋಣ, ಕೃಷಿ ಸಚಿವರು ಅಥವಾ ಸರ್ಕಾರದ ಹತ್ರ ಹೋಗೋಣ, ವಿಕಲಚೇತನರಿಗೆ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ ಅಂತ. ಯಾಕೆಂದರೆ ಈಗ ಕೇಳೋಕೆ ಹೋದರೆ ಆ ಬ್ಯಾಂಕ್ನವ್ರು ಹೇಳ್ತಾರೆ, ವಿಕಲಚೇತನರಿಂದ ನಮ್ಗೆ ಯಾರು ಬಂದು ಕೇಳ್ತಾ ಇಲ್ಲ, ನಮ್ಮನ್ನ ಕೇಳಿದ್ರೆ ಖಂಡಿತ ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಬಂತು ಅಲ್ಲಿ. ಅದೆಷ್ಟು ಮಟ್ಟಿಗೆ ನಿಜ ಇದೆಯೋ ನನಗೆ ಗೊತ್ತಿಲ್ಲ, ಬಟ್ ಆದರೆ ಆ ರೀತಿ ಹೇಳ್ತಾರೆ. ಆ ರೀತಿ ಹೇಳೋದು ಅದಕ್ಕೋಸ್ಕರ ನಾವೇನು ಮಾಡೋಣ, ನಾವು ಪ್ರಯತ್ನ ಮಾಡೋಣ. ಆ ಉದ್ಯಮ, ಯಾಕೆಂದರೆ ನಾವು ಬದುಕಬೇಕು, ನಾವು ಬೇರೆಯವರಂತೆ ಬಾಳ್ಬೇಕಲ್ವಾ. ಬರೀ ಉದ್ಯಮದಾರರೇ ಉದ್ಯಮಿಗಳಾಗೋದು ಬೇಡ. ನಾವು ವಿಕಲಚೇತನರು ಇದೊಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ನಾನು ನಿಮಗೆ ಇಲ್ಲಿ ಏನಂತ ಅಂದರೆ ಹೆಚ್ಚಿನ ಮಾಹಿತಿಗೆ ಅರ್ಜಿ ಸಲ್ಲಿಕೆಗಾಗಿ ನಿಮಗೆ ಇಲ್ಲಿ ಏನು ಹೇಳಿದ್ದಾರೆ ಅಂದರೆ ನಿರ್ವಹಣಾ ಘಟಕವನ್ನು ಸಂಪರ್ಕಿಸಿ ಅಂತ ಹೇಳಿದ್ದಾರೆ. ಆಯಿತಾ? ದೂರವಾಣಿ ಸಂಖ್ಯೆ ನಾನು ಬೇಕಾದ್ರೆ ಕೆಳಗಡೆ ಬರೆದಾಕಿರ್ತೀನಿ, ನೀವು ಅದನ್ನು ಮಾಡ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ. ಆಮೇಲೆ ಇದು ಬಂದು ಪ್ರಕಟಣೆ ಬಂದು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಅಂತ ಹೇಳಿದ್ದಾರೆ. ಆಯ್ತಲ್ವ? ಇದೊಂದು ಉದ್ಯಮ ಅದು ಅವ್ರದ್ದು. ಬೇಕಾದ್ರೆ ಇಲ್ಲಿ ನಾನು ಇದ್ರ ಅರ್ಜಿ ಸಲ್ಲಿಕೆಗೂ ಬೇಕಾದ್ರೆ ಅದ್ರದ್ದು website ವಿಳಾಸನೂ ಕೂಡ ಹಾಕಿರ್ತೀನಿ. ಸಂಪೂರ್ಣವಾಗಿ ಮಾಹಿತಿ ಕೊಟ್ಟು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರು ಈ ಒಂದು ಯೋಜನೆಯನ್ನು ಮಿಸ್ ಮಾಡ್ಕೋಬೇಡಿ. ಇದು ಬಹಳ ಅನುಕೂಲ ಇದೆ ನನಗೆ ಅನ್ನಿಸ್ತು. ಅದಕ್ಕೆ ಈ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ದಯವಿಟ್ಟು ನಾನು ಶೇರ್ ಮಾಡಿದ್ದೀನಿ. ಜೊತೆಗೆ ಎಲ್ಲ ಪ್ರತಿಯೊಂದು ಮಾಹಿತಿನೂ ಕೂಡ ಇದ್ರಲ್ಲಿ ಹಾಕ್ತೀನಿ, ನೀವು ಸಂಪರ್ಕಿಸಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಮಾಡ್ಕೊಳ್ಳಿ. ಆಮೇಲೆ ಈಗ ಒಂದೊಂದು ಜಿಲ್ಲೆಯಲ್ಲೂ ಕೂಡ ಈ ಥರ ಸೆಮಿನಾರ್ಗಳನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಕೃಷಿ ಸಖಿಯರು ಅಂತ, ಮತ್ತು ಸೆಲೆಕ್ಟೆಡ್ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳ ಮೆಂಬರ್ಗಳು, ಸಂಘಟನೆ ಮೆಂಬರ್ಗಳು ಮತ್ತು ಈ ಥರ ಉದ್ಯಮಗಳನ್ನ ಕರೆದು ಅಲ್ಲಿ ಸೆಮಿನಾರ್ ಮಾಡ್ತಾ ಇದ್ದಾರೆ. ಆ ಥರ ನಿಮ್ಮ ಜಿಲ್ಲೆಲೆಲ್ಲ ನಡೆದ್ರೆ ದಯವಿಟ್ಟು ಆ ಒಂದು ಸೆಮಿನಾರ್ಗೆ ಹೋಗಿ ಭಾಗವಹಿಸಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ಬಹಳ ಅನುಕೂಲವಾದಂಥ ಮಾಹಿತಿ. ಜೊತೆಗೆ ನಮ್ಮ ಜೀವನವನ್ನು ಸುಸ್ಥಿರಗೊಳಿಸ್ಕೊಳ್ಳಲು ನಮಗೊಂದು ಇದೊಂದು ಸುವರ್ಣಾವಕಾಶ. ದಯವಿಟ್ಟು ಪ್ರಯತ್ನ ಮಾಡಿ. ಪ್ರಯತ್ನ ಮಾಡೋಕ್ಕೆ ಮುಂಚೆ ದಯವಿಟ್ಟು ಯಾರು ಇದಾಗಲ್ಲ ಅದಾಗಲ್ಲ ಅಂತ ಏನೂ ಹೇಳ್ಬೇಡಿ. ಒಂದ್ಸರಿ ಪ್ರಯತ್ನ ಮಾಡಿ. ನಿಮ್ಮ ಹತ್ರ ಕೇಳ್ಕೊತಾ ಇರೋದೇ, ಒಂದ್ಸರಿ ಪ್ರಯತ್ನ ಮಾಡಿ, ಸಾಧ್ಯವಾದ್ರೆ. ಯಾಕೆಂದರೆ ಇದನ್ನು ಪಡ್ಕೊಂಡು ತುಂಬ ಬೆಳೆದಿರೋರು ಕೂಡ ಅಲ್ಲಿ ಕರೆಸಿದ್ರು ಉದಾಹರಣೆಗಳು ಹೇಳೋಕ್ಕೆ. ಅಲ್ಲಿ ನಾನು ಹೆಂಗೆ ಮಾಡಿದೆ, ನಾನು ಹೆಂಗೆ ಬೆಳೆದೆ ನಾವು ಅಂತಲೂ ಕೂಡ ಕರೆಸಿದ್ರು. ಅವರು ಬಹಳ ವಿವರವಾಗಿ ಇದು ಮಾಡಿದ್ರು. ನಮ್ಮ ಮಂಡ್ಯದಲ್ಲಿ ಜಾಗರಿ ಅನ್ನೋ ಒಂದು ಬೆಲ್ಲದ ಒಂದು ಘಟಕವನ್ನು ಒಂದು ಗುಂಪು, ಒಂದು PFO FO ಅಂತ ಏನೋ ಬರುತ್ತೆ, ಆ ಸಂಘಟನೆಯವರು ಅದನ್ನು ಬೆಳೆದು ಇವತ್ತು 65 ಲಕ್ಷ ಸಾಲವನ್ನು ತಗೊಂಡು SBI ಬ್ಯಾಂಕಲ್ಲಿ ಇವತ್ತು ಅವ್ರಿಗೆ 65 ಲಕ್ಷ ಬಂಡವಾಳ ಹಾಕಿ ಜಾಗರಿ ಅನ್ನೋ ಒಂದು ಬ್ರ್ಯಾಂಡನ್ನು ಮಾಡಿ, ಕಿರೆಮಡಿ ಅಂತ ಅಲ್ವಾ, ಕಿರೆಮಡಿ ಅಂತ 1 ಬೆಲ್ಲವನ್ನು ಸಂಸ್ಕರಣೆ ಮಾಡಿ, ಬೆಲ್ಲ ಘಟಕವನ್ನು ಸಂಸ್ಕರಣಾ ಘಟಕವನ್ನು ಮಾಡಿ 1 kg ಪ್ಯಾಕೆಟ್ಗಳು, ಇನ್ನೂ ಹಲವಾರು 10 kg 5 kg ಈ ಥರ ಪ್ಯಾಕೆಟ್ಗಳನ್ನು ಮಾರಿ ಇವತ್ತು ಅವರು ಒಂದು ಹಂತಕ್ಕೆ ಬಂದು ಒಂದು ತಿಂಗಳಿಗೆ 20 ಟನ್ನಷ್ಟು ಬೆಲ್ಲವನ್ನು ಸೇಲ್ ಮಾಡ್ತಾ ಇದ್ದಾರಂತೆ, ದೇಶ ವಿದೇಶಗಳಿಗೆಲ್ಲ ಕಳಿಸ್ತಾ ಇದ್ದಾರಂತೆ. ಅದು ಬಹಳ ಖುಷಿ ಆಯಿತು ನಮಗೆ. ಹಾಗಾಗಿ ನೀವು ಕೂಡ ಈ ಒಂದು ಸಣ್ಣ ಪ್ರಮಾಣದಲ್ಲಿ, ನಾವು ಏನು ದೊಡ್ಡದಾಗಿ ಸ್ಟಾರ್ಟ್ ಮಾಡೋದು ಬೇಡ, ಸಣ್ಣ ಪ್ರಮಾಣದಲ್ಲಿ ಸಣ್ಣ ಬಂಡವಾಳದಲ್ಲಿ ಮನೆ ಹತ್ರನೇ ಮಾಡುವಂಥ ಒಂದು ವಿವಿಧ ಉದ್ಯಮಗಳನ್ನು ನೀವು ಕಂಡುಹಿಡ್ಕೋಬೇಕು. ಆಮೇಲೆ ಈ ಉದ್ಯಮ ಮಾಡೋಕ್ಕೆ ಮುಂಚೆ ನೀವು ಸ್ವಲ್ಪ ಸಾಕಷ್ಟು ಸ್ಟಡಿ ಮಾಡಬೇಕಾಗತ್ತೆ. ಏಕೆಂದರೆ ಈ ಜಾಗದಲ್ಲಿ, ನಮ್ಮ ಜಾಗದಲ್ಲಿ ಅಥವಾ ನಮ್ಮ ಸ್ಥಳದಲ್ಲಿ ಯಾವುದಕ್ಕೆ ಬೇಡಿಕೆ ಇದೆ ಸ್ಥಳೀಯವಾಗಿ, ಆರ್ಗಾನಿಕ್ ಅಥವಾ ಬೇರೆ ಏನು ವಸ್ತುಗಳಿಗೆ, ಎಣ್ಣೆಗಿದೆಯಾ, ಹರಳೆಣ್ಣೆಗಿದೆಯಾ, ಅಥವಾ ಕಡಲೆಕಾಯಿ ಎಣ್ಣೆಗಿದೆಯಾ, ಅಥವಾ ಬೇರೆ ಇನ್ನೇನು ಬೇಕ್ರಿ ಐಟಮ್ಗಳಿಗಿದೆಯಾ, ಮಸಾಲ ಪುಡಿಗೆ ಇದೆಯಾ, ಇಲ್ಲ ಕೋಳಿ ಸಂಬಂಧಪಟ್ಟಂಥ ಒಂದು ಕುಕ್ಕುಟಕ್ಕೆ ಸಂಬಂಧಪಟ್ಟದ್ದು ಏನಾದ್ರು ಒಂದು ಇದೆಯಾ, ಈ ಥರ ಎಲ್ಲ ಹಲವಾರು ಆಲೋಚನೆಗಳು ಮಾಡಿ ಎಲ್ಲರ ಹತ್ರ ಒಂದು ಬ್ಯಾಕ್ಗ್ರೌಂಡ್ ಕಲೆಕ್ಟ್ ಮಾಡಿ ನೀವು ಒಂದಷ್ಟು ವಿಷಯವನ್ನು ಸ್ಟಡಿ ಮಾಡಿ ನಂತರ ಈ ಉದ್ಯಮಕ್ಕೆ ಕೈ ಹಾಕಿದ್ರೆ ಭಾಳ ಇಷ್ಟ, ಭಾಳ ಒಳ್ಳೆಯದಾಗತ್ತೆ. ಆವಾಗ ಇದು ಸಕ್ಸಸ್ ಕಾಣ್ಬೋದು. ಅವ್ರ ಜೊತೆಗೆ ನಾನು ಹೇಳೋದಿಷ್ಟೇ, ನಿಮಗೆ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿ ನೋಡೋಣ ಇದು ಎಲ್ಲಿ ಹೋಗುತ್ತೆ. ಈ ವಿಷಯವನ್ನು ಇಟ್ಕೊಂಡು ನಾವು ಮುಂದಿನ ದಿವಸಗಳಲ್ಲಿ ಸರ್ಕಾರ ಜೊತೆ ನಾವು ಮಾತಾಡೋದಕ್ಕೂ ಅನುಕೂಲ ಆಗುತ್ತೆ ಅಲ್ವಾ? ಈ ಒಂದು ಪ್ರಯತ್ನವನ್ನು ಮಾಡಿ, ನಾವು ಈ ಒಂದು ಪ್ರಯತ್ನವನ್ನು ಈಗ ಜಿಲ್ಲೆಯಿಂದ ಶುರು ಮಾಡಿದ್ದೀವಿ. ಇದು ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಶುರು ಆಗಬೇಕು, ನಮ್ಮ ವಿಕಲಚೇತನರು ಸ್ವಾವಲಂಬಿಗಳಾಗಬೇಕು ಅನ್ನೋದು ನನ್ನ ಬಹಳ ಮಹತ್ವದ ಆಸೆ. ಅದಕ್ಕೆ ನಾನು ವಿಕಲಚೇತನರೇ ಸೌಲಭ್ಯವಿಲ್ಲ, ಇದನ್ನು ಈ ಥರದ್ದು ಸಾಲ ಸೌಲಭ್ಯಗಳು ಕೇಳ್ತಾ ಇದ್ದಾರೆ ನನಗೆ, ತುಂಬ ಜನ ಕೇಳ್ತಾ ಇದ್ದಾರೆ. ಈ ತುಂಬ ದಿವಸದಿಂದ ಕೇಳ್ತಾರೆ ನನಗೆ, ಸರ್ ನಮ್ಮ ವಿಕಲಚೇತನ ಇದ್ದೀನಿ ಸರ್, ನನಗೇನು ಸಾಲ ಸೌಲಭ್ಯ ಇಲ್ವಾ? ಇದೆ, ಖಂಡಿತ ಇದೆ. ನಾವು ಈ ಒಂದು ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋಣ. ತಾವೆಲ್ಲರೂ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಾನು ಬೇಕಾದ್ರೆ ನಿಮಗೆ ಕೊಡ್ತೀನಿ, ಇನ್ನೂ ಒಂದು ವಿಡಿಯೋ ಮಾಡ್ತೀನಿ ಬೇಕಾದ್ರೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡೋದಕ್ಕೆ ನಾನು ತಯಾರಿದ್ದೀನಿ. ತಾವೆಲ್ಲರೂ ಇದಕ್ಕೆ ಪಡ್ಕೋಬೇಕು ಈ ಲಾಭವನ್ನು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋಗೆ ವಂದಿಸ್ತಾ, ತಾವೆಲ್ಲರೂ ಈ ಒಂದು ವಿಷಯವನ್ನು ಪಡ್ಕೊಂಡಿದ್ರೆ ಇದನ್ನು ಉಪಯೋಗ ಮಾಡ್ಕೋತೀನಿ ಅಂತ ತಿಳ್ಕೊಂಡು ನಮ್ಮ ಇವತ್ತಿನ ವಿಡಿಯೋನ ಮುಗಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ದಯವಿಟ್ಟು. ತುಂಬ ಜನ ನೋಡ್ತಾ ಇದ್ದೀರಾ, ಇನ್ನೂ ಹಲವಾರು ವಿಡಿಯೋಗಳನ್ನ ಹಾಕ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಇವತ್ತಿನ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.